ನಾನು ನಿಮ್ಮ ಪ್ರೀತಿಯ ಸಿಂಧು tharlemathu with sindhu ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನು ಸಿಂಧು ತರಲೆ ಮಾತು ಅಂಥೇಳಿ ಬರೀ ತಲೆ ತಿನ್ನೋ ಮಾತಾಡ್ತೀನಿ ಅಂತೀರಾ? ಕ್ಷಮೆ ಇರಲಿ. ಸಬ್ಸ್ಕ್ರೈಬ್, ಲೈಕ್ ಆ್ಯಂಡ್ ಶೇರ್ ತಲೆ ತಿನ್ನೋ ಮಾತುಗಳಿಗೆ ಕೊಡಿ, ಯಾಕೆಂದರೆ ಅನಿಸಿದ್ದನ್ನು ಮಾತಾಡಬೇಕು ಅನ್ನೋದಕ್ಕೋಸ್ಕರ ನಿಮ್ಮ ಜೊತೆ ಬರ್ತಾ ಇರ್ತೀನಿ. ಸೊ ಪ್ರೋತ್ಸಾಹ ಬೆಂಬಲ ಬೇಕೇ ಬೇಕಲ್ವ, ಮಾಡೇ ಮಾಡ್ತೀರಾ ಅನ್ನೋ ನಂಬಿಕೆ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಅಬ್ದುಲ್ ಕಲಾಮು ಒಂದು ಕನಸನ್ನು ಕಂಡಿದ್ರಂತೆ ಕಣ್ರಿ, ಯುವ ಜನತೆಗೆ ಕೊಡಿ ಅವಕಾಶಗಳನ್ನು, ಯುವ ಜನತೆ ಬೆಳಿಬೇಕು, ಯುವ ಜನತೆಗೆ ಎಲ್ಲವನ್ನ ಮಾಡುವ ಸಾಮರ್ಥ್ಯ, ಕೇಪಬಿಲಿಟಿ, ಕೆಪಾಸಿಟಿ ಎಲ್ಲವೂ ಇದೆ. ನೀವು ಯಾಕೆ ಅವರನ್ನು ಗುರುತಿಸ್ತಾ ಇಲ್ಲ, ಗುರುತಿಸಿ ಯುವ ಜನತೆಯನ್ನು ಅನ್ನೋದನ್ನು ಸಂದೇಶವನ್ನು ಸಾರ್ತಾಯಿದ್ರು. ಹಾಗೆ ಭಗವಂತನು ಕೂಡ ಈ ಜೀವಿಗೆ ಈ ಕೆಪಾಸಿಟಿ ಅಥವಾ ಈ ಸಾಮರ್ಥ್ಯ ಇದೆ, ಈ ಪಾತ್ರವನ್ನು ಕೊಟ್ಟರೆ ಈತ ನಿಭಾಯಿಸ್ತಾನೆ ಅನ್ನೋ ಹಿನ್ನೆಲೆಯನ್ನೇ ಇಟ್ಕೊಂಡು ಜೀವಿಯನ್ನು ಹುಟ್ಟಿಸ್ತಾನೆ. ಈ ಕನಸು, ಈ ಜವಾಬ್ದಾರಿ ಎಲ್ಲವನ್ನ ಮರಿತಾ ಇರುವಂತಹ ಸಮಾಜವನ್ನು ನೋಡಿ ಒಂದಷ್ಟು ಮಟ್ಟಿಗೆ ಚಿಂತೆ ಮೂಡ್ತಾ ಇದೆ. ಯುವ ಜನತೆ ಈಗ ಯಾವ ಥರ ಥಿಂಕ್ ಮಾಡ್ತಾ ಇದ್ದಾರೆ ಅಂತ ಅಂದರೆ, ಬೇಕು ಅವಶ್ಯಕತೆ ಏನಿದೆಯೋ ಅದನ್ನು ಮಾಡಿ, ನಿಮ್ಗೊಂದಷ್ಟು ಸಾಮರ್ಥ್ಯಗಳಿದ್ದಾವೆ ಕಣ್ರಿ. ತಪ್ಪು ಅಂದರೆ ಏನು, ಸರಿ ಅಂದರೆ ಏನು, ಇದನ್ನು ಯಾಕೆ ಮಾಡಬೇಕು, ಇದನ್ನು ಯಾಕೆ ಮಾಡಬಾರ್ದು. ಭಗವಂತ ಅಥವಾ ಚಿಕ್ಕ ಹುಟ್ಟಿದಾಗ್ಲಿಂದನೇ ಕಲಿಸ್ಬಿಟ್ಟಿರ್ತಾಳೆ ತಾಯಿ, ಗುರು ಹಿರಿಯರು ಹೇಳ್ಕೊಟ್ಟಿರ್ತಾರೆ, ಬೆಂಕಿಯಲ್ಲಿ ಬೆಂಕಿಗೆ ಕೈ ಹಾಕಬೇಡಿ ಮಕ್ಕಳ, ಅದು ಸುಡುತ್ತೆ, ಹಾಗಂತೇಳಿ ನೀರಿಗೋಗಿ ಧುಮುಕ್ಬೇಡಿ ಅಂತ ಹೇಳಿರ್ತಾರೆ ಅಲ್ವಾ? ತಪ್ಪು ಯಾವುದು, ಸರಿ ಯಾವುದು, ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಯಾವುದೆಲ್ಲ ಅಪಾಯಕಾರಿ ಕೆಲಸಗಳು ಸಮಯ ಸಂದರ್ಭಕ್ಕನುಗುಣವಾಗಿ ಎಲ್ಲರೂ ಹೇಳ್ಕೊಟ್ಟಿರ್ತಾರೆ. ನಿಮಗೂ ಅದು ಗೊತ್ತಿರುತ್ತೆ. ನೀವು ಮಾಡುವಂತಹ ಒಂದೊಂದು ಆವೇಶಗಳ ನಿರ್ಧಾರಗಳು ಪ್ರತಿಯೊಬ್ಬ ಮನುಷ್ಯನ ಜೀವನವನ್ನು ಹಾಳು ಮಾಡ್ತಾ ಇದೆ. ದಯಮಾಡಿ ತಪ್ಪು ನಿರ್ಧಾರಗಳನ್ನು ಮಾಡಬೇಡಿ. ಇದು ನಿಮ್ಗೆ ಗೊತ್ತಿರುತ್ತೆ ಮನಸ್ಸಿಗೆ, ಇದು ತಪ್ಪು, ಇದು ಸರಿ ಅನ್ನೋದನ್ನು. ಮನಸ್ಸಿನ ಮಾತನ್ನು ಕೇಳಿ. ತಪ್ಪು ಯಾವುದು ಅನ್ನೋದು ಗೊತ್ತಾಗ್ತಾ ಇದೆ ಅಂದಮೇಲೆ ತಪ್ಪು ಯಾಕ್ರಿ ಮಾಡ್ತೀರಾ, ಹೌದಲ್ವಾ? ಇನ್ನೊಂದಷ್ಟು ಏನಂದರೆ, ನಿಮ್ಗೊಂದಷ್ಟು ಜವಾಬ್ದಾರಿಗಳಿವೆ ಸಮಾಜದಲ್ಲಿ. ಪ್ರತಿಯೊಂದು ಜೀವಿಯೂ ಕೂಡ ಒಂದು ಪಾತ್ರವನ್ನು ನಿಭಾಯಿಸಲಿಕ್ಕೆ ಭೂಮಿಗೆ ಬಂದಿದೆ ಅಂದಮೇಲೆ ನಿಮ್ಗೊಂದು ಜವಾಬ್ದಾರಿಗಳು, ಕರ್ತವ್ಯಗಳಿದ್ದಾವೆ, ಚೌಕಟ್ಟಿದೆ, ನೀತಿ ನಿಯಮಗಳಿದ್ದಾವೆ.
ಇವೆಲ್ಲವನ್ನು ಇಟ್ಕೊಂಡು ಬದುಕಬೇಕು. ಬದುಕು ಅನ್ನೋದಷ್ಟು ಸುಲಭವಾದಂಥ ಮಾತಲ್ಲ. ಇವತ್ತಿದ್ದವರು ನಾಳೆ ಇರಲ್ಲ ಅನ್ನುವಂತಹ ಸ್ಥಿತಿಲಿ ನಾವಿದ್ದೀವಿ ಅಂದಮೇಲೆ ನಾವು ಹೇಗಿರಬೇಕು? ನಿಮ್ಮನ್ನು ನೋಡಿ ಸಾವಿರಾರು ಜನ ಪಾಠವನ್ನು ಕಲಿಬೇಕು. ನಿಮ್ಮನ್ನು ನೋಡಿ ಇಂಥವ ಒಬ್ಬ ಇದ್ದರೆ ನಮ್ಮ ಮನೆಯಲ್ಲಿ ಬಹಳ ಬದುಕು ಸುಂದರ ಅನಿಸುತ್ತೆ, ಇಂಥವ್ ನನಗೆ ಮಗನಾಗಬೇಕು ಮಗಳಾಗಬೇಕು ಅನ್ನೋಂಥ ಸಮಾಜ ಹೇಳಬೇಕಂತದನ್ನು. ಅಂತಹ ಸಮಾಜದ ನಡುವೆ ನೀವು ಹೇಗೆ ಗುರುತಿಸ್ಕೊತಾ ಇದ್ದೀರಾ ಅನ್ನೋದು ಬಹಳ ಮುಖ್ಯ ಕಣ್ರಪ್ಪ. ಯೂತ್ಸ್ಗಳು ಮಾಡುವ ಕೆಲವೊಂದು ನಿರ್ಧಾರಗಳಿಂದಾಗಿ, ನೀವು ಮಾಡುವ ಆವೇಶದ ನಿರ್ಧಾರಗಳಿಂದಾಗಿ ಬದುಕನ್ನು ಕೊನೆಗಾಣಿಸ್ಕೋತಾ ಇದ್ದೀರಾ. ಬದುಕಿನಲ್ಲಿ ಎಲ್ಲವೂ ಶಾಶ್ವತ ಅನ್ನೋದು ಏನೂ ಇರಲ್ಲ ಕಣ್ರಿ. ನಾವೇ ಶಾಶ್ವತ ಅಲ್ಲ ಅಂದರೆ ಇನ್ನೇನು ಬರುವಂಥದ್ದು ಈ ಕೆಲವು ವಸ್ತುಗಳು, ವ್ಯಕ್ತಿಗಳು, ಜೀವನದಲ್ಲಿ ನಡೆಯುವ ಸಂಗತಿಗಳು ಶಾಶ್ವತನ? ದಯಮಾಡಿ ಶಾಶ್ವತವಲ್ಲದ ರೀತಿ ನೀತಿಗಳಿಗೆ ಆವೇಶಗಳ ನಿರ್ಧಾರಗಳನ್ನು ಮಾಡಬೇಡ್ರಪ್ಪ. ಬದುಕು ಇದಲ್ಲ. ಬದುಕು ಸುಂದರವಾಗಿ ಕಾಣಬೇಕು ಅಂದರೆ ಇರೋದನ್ನು ಇರೋ ಹಾಗೆ ಬದುಕ್ಬಿಡಿ, ಸುಂದರವಾಗಿರಿ, ಸುಂದರವಾದಂಥ ಜೀವನವನ್ನು ನಡೆಸಿ ಅಂತ ಅಬ್ದುಲ್ ಕಲಾಂರವರೇ ಕನಸನ್ನು ಕಾಣಿ, ಕನಸನ್ನು ಕಾಣಿ ಅಂತ ಹೇಳ್ತಾರೆ. ಕನಸನ್ನು ಕಾಣ್ತಾ ಇರುವಂಥದ್ದು ರೀತಿ ಇದೆಯಲ್ಲ, ಅದು ಬಹಳ ಮುಖ್ಯ ಆಗ್ತಾ ಇದೆ ನಮಗೆ. ಏನೇನೋ ಕನಸುಗಳನ್ನು ಕಾಣ್ತೀರಾ, ಅದು ಏನೇನೋ ಭ್ರಮೆಗೊಳಗಾಗ್ತಾ ಇದ್ದೀರಾ, ಅದು ಏನೇನೋ ಹುಚ್ಚಾಟಗಳನ್ನು ಪ್ರಯತ್ನ ಮಾಡಬೇಕು ಅನ್ನೋದನ್ನು ಹೋಗ್ತೀರಾ. ಬೇಕೇನ್ರಿ ಇದೆಲ್ಲ ನಿಮಗೆ? ಹುಚ್ಚಾಟದ ಪ್ರಯತ್ನಗಳು, ಆವೇಶದ ನಿರ್ಧಾರಗಳು ನಿಮ್ಮನ್ನು ನೀವು ನಾಶ ಹೊಂದುವ ರೀತಿಯಲ್ಲಿ ಮಾಡಬೇಡ್ರಪ್ಪ. ನಿಮ್ಮನ್ನು ನೋಡಿ ಕಲಿಯುವಂಥ ಮಕ್ಕಳುಗಳು ತುಂಬ ಇದ್ದಾವೆ, ನಿಮಗಾಗಿ ಪ್ರೀತಿ ಮಾಡೋ ಜೀವಿಗಳು ಸಾಕಷ್ಟು ಇದ್ದಾವೆ. ಆ ನೋವನ್ನು ಕೊಡಬೇಡಿ. ಯುವ ಜನತೆಗೆ ಹೇಳೋದೊಂದೇ, ಬದುಕನ್ನು ಬದುಕಬಿಡಿ, ಆದರೆ ಬದುಕನ್ನು ಕೊನೆಗೊಳಿಸ್ಕೋಬೇಡಿ. ಏಕೆಂದರೆ ಮತ್ತೆ ಈ ಬದುಕು ನಿಮ್ಗೆ ಸಿಗುತ್ತಾ ಇಲ್ವಾ ಅಂತ ಯಾರಿಗೂ ಗೊತ್ತಿಲ್ಲ. ಕ್ಷಣ, ಸಮಯ, ಸಂದರ್ಭ, ಸ್ಥಿತಿ ಎಲ್ಲರನ್ನೂ ಕೆಟ್ಟವನಾಗಿ ಮಾಡುತ್ತೆ ಅನ್ನೋದು ನನ್ನ ಭಾವನೆ. ಆದರೆ ಕೆಟ್ಟವನನ್ನಾಗಿ ಮಾಡುತ್ತೆ ಅನ್ನೋದಕ್ಕೋಸ್ಕರ ನೀನು ಕೆಟ್ಟತನವಾಗಿ ಇಳಿಬಾರ್ದಲ್ವ? ಅದು ಏನೇ ಸಮಾಜ ನಿನ್ನನ್ನು ಬೆರಳು ಮಾಡಿ ತೋರಿಸ್ಲಿ, ಆದರೆ ನೀನು ಅದಲ್ಲ ಅನ್ನೋದನ್ನು ಪ್ರೂವ್ ಮಾಡಬೇಕಾಗತ್ತೆ. ದಯಮಾಡಿ ಯುವ ಜನತೆಗಳು ಸೋಷಿಯಲ್ಸ್ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀವಿ, ಸ್ವಲ್ಪ ಮಟ್ಟಿಗೆ ತಂದೆ ತಾಯಿಗೆ ಆತಂಕ ಸೃಷ್ಟಿಯಾಗ್ತಾ ಇದೆ. ಸಮಾಜದಲ್ಲಿ ನಿಮ್ಮನ್ನು ನೋಡಿ ಕಲಿಯುವಂಥ ವ್ಯಕ್ತಿಗಳಿಗೆ ಇದೇನು ಇದಾ ಜೀವನ ಅನ್ನೋ ಥರ ಉಂಟಾಗ್ತಾ ಇರುವಂಥದ್ದು. ಪ್ರೇರೇಪಣೆ ಮಾಡಬೇಕು ಕಣ್ರಿ ಒಳ್ಳೆಯ ವಿಚಾರಕ್ಕೆ.
ನಾನು ಏನನ್ನು ಹೇಳ್ತಾ ಇದ್ದೀನಿ ಅನ್ನೋದು ಎಲ್ರಿಗೂ ಅರ್ಥ ಆಗಿದೆ ಅನಿಸುತ್ತೆ. ಯಾವುದು ತಪ್ಪು, ಯಾವುದು ಸರಿ ನಿರ್ಧರಿಸಿ ಬೆಳೀರಿ, ಬೆಳೀಲೇಬೇಕು. ಜೀವ ಕೊಟ್ಟಿದ್ದಾನೆ ಭಗವಂತ, ಜೀವಕ್ಕೆ ಜೀವನ ನೀಡಲಿಕ್ಕೆ ತಂದೆ ತಾಯಿ ಇದ್ದಾರೆ. ಸಮಾಜದಲ್ಲಿ ನೀನು ಬೆಳೀಲೇಬೇಕು ಅನ್ನುವಂತಹ ಆಕಾಂಕ್ಷೆಗಳು ತುಂಬ ಇದ್ದಾವೆ, ಮಾಡಿ. ಆದರೆ ಕೆಲವು ನಿರ್ಧಾರಗಳು, ಕೆಲವು ಹುಚ್ಚಾಟದ ಭ್ರಮೆಗಳು, ಇವೆಲ್ಲವನ್ನು ಬಿಟ್ಟುಬಿಡಿ. ಬದುಕು ಇಷ್ಟೇ, ಇಷ್ಟೊಂದಲ್ಲ, ಬದುಕು ಇಷ್ಟೇ ಕಣ್ರಿ, ಇಷ್ಟೇ. ಜೊತೆಗೆ ನೀವು ಬದುಕಿ, ನಿಮ್ಮ ಜೊತೆ ಸಾವಿರಾರು ಜನರನ್ನು ಬದುಕಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಈ ಮಾತು ಇಷ್ಟ ಆಗಿದರೆ ದಯಮಾಡಿ subscribe, like and share. Thank you.